Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನಿವತ್ತು ಹೊರ್ಗಡೆ ಹೊರಟಿದ್ದೀನಿ. ಅದಕ್ಕೆ ಇವಾಗ ಡೈಲಿ ಯಾವ ರೀತಿ ನಾನು ಮೇಕಪ್ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಗೈಸ್, ಇವಾಗ ನಾನು ಫೇಸ್ಗೆ ಏನು ಅಪ್ಲೈ ಮಾಡಿಲ್ಲ, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ಸೊ ಇವಾಗ ನಾನು ಯಾವ ರೀತಿ ಮೇಕಪ್ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನೇನು ಜಾಸ್ತಿ ಏನು ಮೇಕಪ್ ಮಾಡ್ಕೊಳ್ಳಲ್ಲ, ಸಿಂಪಲಾಗೇ ಮಾಡ್ಕೋತೀನಿ. ಎಲ್ಲರೂ ಡೈಲಿ ಯಾವ ರೀತಿ ಮೇಕಪ್ ಮಾಡ್ಕೋತೀರಾ ಅಲ್ವಾ ಸಿಂಪಲಾಗಿ, ನಾನು ಅದೇ ರೀತಿ ಸಿಂಪಲಾಗೇ ಮಾಡ್ಕೋತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಗೈಸ್, ಇಲ್ಲಿ ನೋಡಿ, ಇದು ಡ್ರೆಸ್ಸಿಂಗ್ ಟೇಬಲು. ಬ್ಯಾಕ್ ಕ್ಯಾಮ್ರಾ ಇದೆ, ತೋರಿಸ್ತೀನಿ ರೀ ಒಂದು ನಿಮಿಷ. ಗೈಸ್ ನೋಡಿ, ಇವಾಗ ನನ್ನ ಡ್ರೆಸ್ಸಿಂಗ್ ಟೇಬಲ್ ತೋರಿಸ್ತೀನಿ ಹೇಗಿದೆ ಅಂತ. ನಾನು ಯಾವಾಗಲೂ ರೆಡಿ ಆಗೋದು ಮೇಕಪ್ ಪೌಚಲ್ಲೇ ಇಟ್ಟಿರ್ತೀನಿ ಎಲ್ಲ ಪ್ರಾಡಕ್ಟ್ಸ್ನು. ಇದು ಸನ್ಸ್ಕ್ರೀನ್ ಅಂತ ಹೇಳಿದ್ದೆ ಅಲ್ವಾ, ಅದು ಆಲ್ರೆಡಿ ಖಾಲಿಯಾಗಿದೆ. ಸೊ ಅದಕ್ಕೆ ಇಲ್ಲೇ ಇಟ್ಕೊಂಡಿದ್ದೀನಿ. ಕೂಮ್ಸು ಹಾಗೆ ನಂದು ಪೌಚ್, ಮೇಕಪ್ ಪೌಚ್ ಎಲ್ಲ ಇಟ್ಟಿದ್ದೀನಿ. ಗೈಸ್, ಇಲ್ಲಿ ನೋಡಿ, vitamin E capsules, Pond's BB cream, ಹಾಗೆ ಇದು ಹಿಮಾಲಯ ಪೌಡರು ನನ್ನ ಮಗಳದು, ಜಾನ್ಸನ್ ಬೇಬಿ ಪೌಡರು ಇದೆ, ಲಿಪ್ ಬಾಂಬು, ಹಾಗೆ ಸನ್ಸ್ಕ್ರೀನ್, ಮತ್ತು ಇದು ಬಾಡಿ ಲೋಷನ್, ಇದು ಬೇಬಿ ಲೋಷನು. ಹಾಗೆ ಇದರಲ್ಲಿ ಬಂದು ನಾನು ಐಬ್ರೋ ಪೆನ್ಸಿಲ್ಸು, ಲಿಪ್ ಲೈನರು, ಬ್ರಷಸ್ಸು, ಹಾಗೆ ಕಾಜಲ್ಲು ಇದೆಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಇದರಲ್ಲಿ ಬಂದು ಮೇಕಪ್ ಬ್ರಷ್ಷು, ಹಾಗೆ ಕೂಮ್ ಮಾಡ್ಕೊಳ್ಳೋದು, ಹೇರ್ ಬ್ರಷ್ಷು, ಲಿಪ್ ಲೈನರ್ಸ್ ಎಲ್ಲ ಇಟ್ಟಿದ್ದೀನಿ. ಇಲ್ಲಿ ಮೇಲ್ಗಡೆ ಬಂದರೆ ಇದು ಬಂದು ಬಾಡಿ ಲೋಷನು, ಹಾಗೆ ಆಲಿವ್ ಆಯಿಲು ಮತ್ತು ಬಾದಾಮ್ ಆಯಿಲು, ಕೊಬ್ಬರಿ ಎಣ್ಣೆ, ಇದು ಬಂದು ಕಡಲೆ ಹಿಟ್ಟು, ಇದು ಮಾಯ್ಶ್ಚರೈಸರು ಅಮೋಲಿನು. ಇದಿಷ್ಟು ನಾನು ಡೈಲಿ ವೇರ್ ಪ್ರಾಡಕ್ಟ್ಸು, ಡೈಲಿ ನಾನು ಯೂಸ್ ಮಾಡೋವಂಥದ್ದು. ಇದೆಲ್ಲ ಒಂದೇ ದಿನ ಯೂಸ್ ಮಾಡೋಕ್ಕಾಗಲ್ಲ, ಯಾವಾಗ ಒಂದೊಂದು ಸಾರಿ ಒಂದೊಂದು ಥರ ಯೂಸ್ ಮಾಡ್ತೀನಿ. ಒಂದೊಂದು ಟೈಮು CC cream apply ಮಾಡ್ಕೋತೀನಿ, ಒಂದೊಂದು ಸಾರಿ BB cream apply ಮಾಡ್ಕೋತೀನಿ. ಹಾಗೆ ಚಾರ್ಕೋಲ್ ಮಾಸ್ಕ್ ಎಲ್ಲ ಇದೆ. ಇದು ಎಲ್ಲಿಗಾರು ಹೋಗ್ಬೇಕಾದ್ರೆ ಹಚ್ಕೋತೀನಿ. ಇದು ಸ್ಕ್ರಬ್ಬು.
ಗೈಸ್ ನೋಡಿ, ಇದು ನನ್ನ ಡ್ರೆಸ್ಸಿಂಗ್ ಟೇಬಲಲ್ಲಿ ಇದಿಷ್ಟು ನಾನು ಈ ರೀತಿ ನನಗೆ ಹೇಗೆ ಬೇಕೋ ಹಾಗೆ ಇಟ್ಕೊಂಡಿದ್ದೀನಿ. ಗೈಸ್, ಇಲ್ಲಿ ಬಂದರೆ ಒಂದು ಡ್ರಾ ಇದೆ. ಇದರಲ್ಲೆಲ್ಲ ಸ್ಟಿಕ್ಕರ್ಸ್ ಇಟ್ಬಿಟ್ಟಿದ್ದೀನಿ. ಇದು ಫೇಶಿಯಲ್ ಕ್ರೀಮ್ಸು, ಹಾಗೆ ಇದು ಏರ್ ಬ್ಯಾಂಡ್ಸು, ಬ್ಯಾಂಗಲು, ಇದು ನೇಲ್ ಪಾಲಿಶ್ ರಿಮೂವರು, ನೇಲ್ ಪಾಲಿಶ್ ಎಲ್ಲ ಇದರಲ್ಲೇ ಇಟ್ಕೊಂಡಿದ್ದೀನಿ. ಜಸ್ಟ್ ಹಾಗೆ ನಿಮಗೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಯಾವಾಗಾರು ಇನ್ನೊಂದು ಸಾರಿ ನೆಕ್ಸ್ಟ್ ಟೈಮ್ ಚೆನ್ನಾಗಿ ನೀಟಾಗಿ ತೋರಿಸ್ತೀನಿ. ಇದು ನೋಡಿ ಸ್ಟಿಕ್ಕರ್ಸು, ಇದರಲ್ಲಂತೂ ತುಂಬ ಚೆನ್ನಾಗಿದೆ ಸ್ಟಿಕ್ಕರ್ಸ್ ಎಲ್ಲ. ಇದನ್ನು ನಾನು ಆನ್ಲೈನಲ್ಲಿ ಬೈ ಮಾಡಿದ್ದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ ಸ್ಟಿಕ್ಕರ್ಸ್ದು. ಇದರಲ್ಲೆಲ್ಲ ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ. ಸ್ಟೋನ್ ಸ್ಟಿಕ್ಕರ್ಸ್ ಎಲ್ಲ ಬರುತ್ತೆ ಅಲ್ವಾ, ಸ್ಟೋನ್ ಇರೋವಂಥ ಸ್ಟಿಕ್ಕರ್ಸ್ ಎಲ್ಲ ನಾನು ಪೌಚಲ್ಲಿ ಹಾಕಿಟ್ಕೊಂಡಿದ್ದೀನಿ. ಅದು ಫಂಕ್ಷನ್ ವೇರ್ ಅಷ್ಟೇ ನಾನು ಹಚ್ಕೊಳ್ಳೋದು. ನೋಡಿ, ಮಸ್ಕರ ಮತ್ತು ಎಕ್ಸ್ಟ್ರಾಸ್ ಏನಾದ್ರು ಥಿಂಗ್ಸ್ ಇರುತ್ತೆ ಅಲ್ವಾ, ಲಿಪ್ಸ್ಟಿಕ್ಕು, ಎಕ್ಸ್ಟ್ರಾ ಥಿಂಗ್ಸ್ ಎಲ್ಲ ನಾನು ಈ ಥರ ಒಂದು ಪೌಚಿಗೆ ಹಾಕಿ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಾಟನ್ ಇಟ್ಕೊಂಡಿದ್ದೀನಿ, ಬೇಕಾಗುತ್ತೆ ಅಂತ. ಹಾಗೆ ಇಲ್ಲಿ ಬಂದರೆ ಕೆಳಗಡೆ ಇದೊಂದಿದೆ. ಇಲ್ಲಿ ನಾನು ಏನೂ ಇಟ್ಟಿಲ್ಲ, ಮೆಹಂದಿ ಪ್ಯಾಕೆಟ್ಸ್ ಇಟ್ಟಿದ್ದೀನಿ. ಹಾಗೆ ನನ್ನ ಮಗಳು ಏನೋ ಇಟ್ಕೊಂಡ್ಬಿಟ್ಟಿದ್ದಾಳೆ, ಅವಳು ಆಟ ಆಡೋದು. ಮೆಹಂದಿ ಪ್ಯಾಕೆಟ್ಸು ಹಾಗೆ ಹೇರ್ ಕೇರ್ ಪ್ರಾಡಕ್ಟ್ಸ್ ಎಲ್ಲ ನಾನು ಕೆಳಗಡೆ ಇಟ್ಟಿರ್ತೀನಿ. ಡ್ರೆಸ್ಸಿಂಗ್ ಟೇಬಲ್ಲು. ಓಕೆ, ಬನ್ನಿ ಇವಾಗ ಮೇಕಪ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನನ್ನ ಮೇಕಪ್ ಪೌಚ್ ತಗೊಂಡು. ಓಕೆ ಗೈಸ್, ಇವಾಗ ಫಸ್ಟ್ ಸ್ಟೆಪ್ ಬಂದು ನಾನು ಮಾಯಿಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನನ್ನ ಹತ್ರ ಎರಡು ಮಾಯಿಶ್ಚರೈಸರ್ ಇದೆ, ಒಂದು ಇದು ಎಮೋಲಿನು, ಒಂದು ಪಾಂಡ್ಸು. ಯಾವಾಗಲೂ ನಾನು ಪಾಂಡ್ಸ್ ಮಾಯಿಶ್ಚರೈಸರ್ನ ಅಪ್ಲೈ ಮಾಡೋದು ಯೂಶ್ವಲಿ. ನಾನೆಲ್ಲ ಕೈಯಲ್ಲೇ ಅಪ್ಲೈ ಮಾಡ್ಕೋತೀನಿ, ಬ್ರಷ್ ಎಲ್ಲ ಏನು ಯೂಸ್ ಮಾಡಲ್ಲ. ಸಿಂಪಲ್ ಮೇಕಪ್ ಅಲ್ವಾ, ಸೊ ಕೈಯಲ್ಲಿ ಅಪ್ಲೈ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ ನಮಗೆ ಫಿನಿಶಿಂಗ್ ಎಲ್ಲ. ಇವಾಗ ನೋಡಿ ಸಾಫ್ಟ್ ಸಾಫ್ಟ್ ಅನಿಸ್ತಾ ಇದೆ.
ನೆಕ್ಸ್ಟ್ ಬಂದು ಮತ್ತೆ ಏನಿಲ್ಲ, ಪಾಂಡ್ಸ್ ವೈಟ್ ಬ್ಯೂಟಿ ಖಾಲಿಯಾಗಿದೆ. ನಾನು ಪಾಂಡ್ಸ್ ವೈಟ್ ಬ್ಯೂಟಿನೇ ಹಚ್ಕೊಳ್ಳೋದು ಯಾವಾಗಲೂ. ಅದು ಖಾಲಿಯಾಗಿತ್ತು ಅಂದರೆ ಇದು BB cream ಹಚ್ತೀನಿ. ಇದು ಔಟ್ಸೈಡ್ ಹೋಗ್ಬೇಕಾದ್ರೆ ಚೆನ್ನಾಗಿ ಗ್ಲೋ ಕೊಡುತ್ತೆ ನಮ್ಮ ಫೇಸಿಗೆ. ಏನಿಲ್ಲ, ಸ್ವಲ್ಪ ತೊಗೊತೀನಿ, ಜಾಸ್ತಿ ಏನು ಹಚ್ಕೊಳ್ಳಲ್ಲ. ಒಂದು ಡ್ರಾಪ್ ತೊಗೊಂಡ್ಬಿಟ್ಟು ಫುಲ್ಲು ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಕೈ ಉದ್ದಾನೆ. ಬ್ರಷ್ ಎಲ್ಲ ಏನು ಯೂಸ್ ಮಾಡೋದು ಬೇಡ ಅನಿಸುತ್ತೆ. ಒಂದು ನಿಮಿಷ ನೀಟಾಗಿ ಬ್ಲೆಂಡ್ ಮಾಡ್ತೀನಿ. ಓವರ್ ನೆಕ್ ಎಲ್ಲ ಬ್ಲೆಂಡ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಸ್ವಲ್ಪ ವೈಟ್ ವೈಟ್ ಅನಿಸ್ತಾ ಇದೆ. ಇವಾಗ ವೈಟ್ ಪೌಡರ್, ನಾನು ಕಾಂಪ್ಯಾಕ್ಟ್ ಏನು ಯೂಸ್ ಮಾಡ್ತಾ ಇಲ್ಲ. ಸ್ವಲ್ಪ ವೈಟ್ ನಾನು ನೋಡಿ ಇವಾಗ ಫೇಸ್ ಅಪ್ಲೈ ಮಾಡ್ಕೊಳ್ಳೋದೆಲ್ಲ ಮುಗೀತು. ಇಷ್ಟೇ ಕ್ರೀಮ್ಸ್ ಪೌಡರ್ಸ್ ಅಪ್ಲೈ ಮಾಡೋದು. ನೆಕ್ಸ್ಟ್ ಬಂದು ಸ್ಟೆಪ್ ಇದು ಐಬ್ರೋ ಪೆನ್ಸಿಲ್ನ ಅಪ್ಲೈ ಮಾಡ್ಕೊತೀನಿ. ಇಷ್ಟೇ ಲೈಟಾಗಿ ಅಪ್ಲೈ ಮಾಡ್ಕೊತೀನಿ. ನಾನು ಡಾರ್ಕಾಗೆ ಇದೆ ಆ್ಯಕ್ಚುಲಿ, ಸ್ವಲ್ಪ ಫಿಲ್ ಮಾಡ್ತೀನಿ ಅಷ್ಟೆ. ಡನ್. ಇದು ಬಂದು ಐಲೈನರು. ನಾನು ಇವತ್ತು ಕಾಜಲ್ ಅಪ್ಲೈ ಮಾಡ್ತಾಯಿಲ್ಲ, ಸೊ ಅದಕ್ಕೆ ಐಲೈನರ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಾನು ಐಲೈನರ್ ಹಚ್ಚಿದಾಗ ಒಂದೊಂದು ಸರಿ ಕಾಜಲ್ ಅಪ್ಲೈ ಮಾಡ್ಕೊಳ್ಳಲ್ಲ. ಇವತ್ತು ಐಲೈನರ್ ಹಚ್ಕೊಳ್ಳೋಣ ಅನಿಸ್ತಾ ಇದೆ, ಸೊ ನಾನು ಕಾಜಲ್ನ ಸ್ಕಿಪ್ ಮಾಡ್ತಾಯಿದ್ದೀನಿ.
Okay, done. ಸ್ವಲ್ಪ ಡ್ರೈ ಆಗಬೇಕು. ನೆಕ್ಸ್ಟ್ ಬಂದು ಲಿಪ್ ಲೈನರ್ ನಾನು ಅಪ್ಲೈ ಮಾಡ್ತೀನಿ ಯಾವಾಗ್ಲೂ. ಲಿಪ್ ಬಾಮ್. ಲಿಪ್ ಬಾಂಬೇ ಲಿಪ್ಸ್ಟಿಕ್ ಥರ ಆಗೋಯ್ತು ನನಗೆ. ಇದು ಕ್ಯಾಂಡಿ ಮೆಲ್ಟ್ ಅವ್ರದ್ದು. ತುಂಬ ಚೆನ್ನಾಗಿದೆ ಇದು lip balm. Next lastly lipstick apply ಮಾಡ್ತಾ ಇದ್ದೀನಿ. ಓಕೆ ಗೈಸ್, ನೋಡಿದ್ರಿ ಅಲ್ವಾ ನಾನು ಯಾವ ರೀತಿ ಸಿಂಪಲಾಗಿ ಮೇಕಪ್ ಮಾಡ್ಕೊಂಡೆ ಅಂತ. ಇದು ನನ್ನ ಔಟ್ಲುಕ್ ಈ ಥರ ಇದೆ.
ಓಕೆ ಗೈಸ್, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಬ್ಲಾಗ್ಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬ್ಲಾಗ್ಸ್ನ ನೋಡಿ, ಹಾಗೆ ಓಲ್ಡ್ ಬ್ಲಾಗ್ಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಈ ಬ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thanks for watching. Thank you so much.